ಹಣಕ್ಕೆ ಇರಬೇಕಾದಂತ ಆರನೇ ಕ್ಯಾರೆಕ್ಟರಿಸ್ಟಿಕ್ಸ್ ಯಾವುದು ಅಂತಂದ್ರೆ ಅನ್ಕಾನ್ಫಿಸ್ಕೇಟಬಿಲಿಟಿ. ಯಾವ ವಸ್ತುವನ್ನ ನಾವು ಹಣವಾಗಿ ಬಳಕೆ ಮಾಡ್ತೀವೋ ಆ ಒಂದು ವಸ್ತುವನ್ನ, ಹಣವನ್ನ ನಮ್ಮ ಹತ್ರನೇ ಇಟ್ಕೊಳ್ಳುವಂತಹ, ಜೊತೆಗೆ ಟ್ರಾನ್ಸಾಕ್ಷನ್ ಮಾಡಬೇಕು ಅಂದ್ರೆ ಯಾವಾಗ ಮಾಡಬೇಕು, ಎಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನುವಂಥ ಕಂಪ್ಲೀಟ್ ಕಂಟ್ರೋಲ್ ನಮ್ಮ ಹತ್ರ ಇರಬೇಕಾಗತ್ತೆ. ಇದನ್ನ ಚಿನ್ನಕ್ಕೆ ಕಂಪೇರ್ ಮಾಡಿದ್ರೆ, ಒಂದ್ಸಲಿ ನಾವು ಚಿನ್ನನ ಪರ್ಚೇಸ್ ಮಾಡಿ ನಮ್ಮ ಮನೆಗೆ ತಂದ್ಮೇಲೆ ಅದನ್ನ ಯಾರು ಕೂಡ ಅಷ್ಟು ಸುಲಭವಾಗಿ ನಮ್ಮ ಹತ್ರ ಇಂದ ಕಿತ್ಕೊಳ್ಳೋದಕ್ಕಾಗ್ಲಿ ತೆಗೆದುಕೊಳ್ಳೋದಕ್ಕಾಗ್ಲಿ ಸಾಧ್ಯ ಆಗೋದಿಲ್ಲ. ಜೊತೆಗೆ ಯಾವಾಗ ಚಿನ್ನನ ಟ್ರಾನ್ಸಾಕ್ಷನ್ ಮಾಡಬೇಕು, ಎಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನುವಂಥ ಕಂಪ್ಲೀಟ್ ಕಂಟ್ರೋಲ್ ನಮ್ಮ ಹತ್ರನೇ ಇರುತ್ತೆ. ಇದನ್ನ ಫಿಯೇಟ್ ಕರೆನ್ಸಿ ಕಂಪೇರ್ ಮಾಡಿದ್ರೆ, ಫಿಯೇಟ್ ಕರೆನ್ಸಿ ಇರುವಂತದ್ದು ಕಂಪ್ಲೀಟ್ಲಿ ಸೆಂಟ್ರಲೈಸ್ಡ್ ಎಂಟಿಟಿ ಕಂಟ್ರೋಲ್ ಅಲ್ಲಿ. ಹಾಗಾಗಿ ನಮ್ಮ ಹಣವನ್ನ ನಾವು ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಅವರ ಕಂಟ್ರೋಲ್ ಹತ್ರ ಇಟ್ಟಿರ್ತೀವಿ. ಎಷ್ಟು ಟ್ರಾನ್ಸಾಕ್ಷನ್ ಮಾಡುವಂತಹ ಹಲವಾರು ಲಿಮಿಟೇಷನ್ಸ್ ಗಳನ್ನ ಹಾಕುವಂತಹ ಶಕ್ತಿ ಅಂದ್ರೆ ಹಲವಾರು ಸಂದರ್ಭಗಳಲ್ಲಿ ಬ್ಯಾಂಕ್ ಅಥವಾ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗೆ ಇರುತ್ತೆ. ಇದನ್ನ ಬಿಟ್ಕಾಯಿನ್ ಕಂಪೇರ್ ಮಾಡಿದ್ರೆ, ಒಂದ್ಸಲಿ ಬಿಟ್ಕಾಯಿನ್ ಅನ್ನ ಪರ್ಚೇಸ್ ಮಾಡಿ ನಮ್ಮ ಕಂಟ್ರೋಲಿಗೆ ತಗೊಂಡ್ಮೇಲೆ ಜಗತ್ತಿನಾದ್ಯಂತ ಯಾರೊಬ್ರು ಕೂಡ ನಮ್ಮ ಬಿಟ್ಕಾಯಿನ್ ಅನ್ನ ಕಾನ್ಫಿಸ್ಕೇಟಬಲ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾರು ಕೂಡ ಹ್ಯಾಕ್ ಮಾಡೋದಕ್ಕೂ ಕೂಡ ಸಾಧ್ಯನೇ ಇಲ್ಲ. ಜೊತೆಗೆ ನಮ್ ಬಿಟ್ಕಾಯಿನ್ ಅನ್ನ ಯಾವಾಗ ಟ್ರಾನ್ಸಾಕ್ಷನ್ ಮಾಡಬೇಕು, ಎಲ್ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನುವಂಥ ಕಂಪ್ಲೀಟ್ ಕಂಟ್ರೋಲ್ ಕೂಡ ನಮ್ಮ ಹತ್ರನೇ ಇರುತ್ತೆ. ಇದನ್ನ ರೆಸ್ಟ್ರಿಕ್ಟ್ ಮಾಡೋದಕ್ಕೆ ಜಗತ್ತಿನಾದ್ಯಂತ ಯಾವ ಗೌರ್ಮೆಂಟ್ ಆಗಿರ್ಲಿ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಆಗಿರ್ಲಿ, ಯಾವ ವ್ಯಕ್ತಿಗೂ ಕೂಡ ಸಾಧ್ಯನೇ ಇಲ್ಲ. ಸೊ ಒಟ್ಟಾರೆಯಾಗಿ ಅನ್ಕಾನ್ಫಿಸ್ಕೇಟಬಲ್ ವಿಚಾರವಾಗಿ ನೋಡೋದಾದ್ರೆ ಚಿನ್ನ ಮತ್ತು ಬಿಟ್ಕಾಯಿನ್ ಇವೆರಡೂ ಕೂಡ ಕಂಪ್ಲೀಟ್ಲಿ ನಮ್ ಕಂಟ್ರೋಲ್ ಅಲ್ಲಿ ಇರುತ್ತೆ. ಫಿಯೇಟ್ ಕರೆನ್ಸಿ ಏನಿದೆ ಅದು ಒಂದು ಸೆಂಟ್ರಲೈಸ್ಡ್ ಎಂಟಿಟಿ ಹತ್ರನೇ ಒಂದು ಕಂಟ್ರೋಲ್ ಇರುತ್ತೆ.